ಗ್ರಾಮದಲ್ಲಿ ನಿರಂತರ ಶಾಂತಿ ಭಂಗ ಮಾಡುತ್ತಿರುವ ಹಾಗೂ ಕೊಲೆ ಯತ್ನ ಮಾಡಿರುವ ಬಂಗಾರಪ್ಪ ಬಿನ್ ಕೇರಿಯಪ್ಪ ಎಂಬುವವರನ್ನು ಗುಂಡಾ ಕಾಯ್ದೆಯಡಿ ಬಂಧಿಸುವಂತೆ ಹಾಗೂ ಗಡಿಪಾರು ಮಾಡುವಂತೆ ಗ್ರಾಮಸ್ಥರು ಸಾಗರ ಪೊಲೀಸ್ ಉಪ ಅಧೀಕ್ಷಕರನ್ನು ಭೇಟಿಯಾಗಿ ಪ್ರತಿಭಟಿಸಿ ಒತ್ತಾಯಿಸಿದರು.
ಆಗೋದಿಲ್ಲ. ಆದ್ದರಿಂದ ನಾನು ಈ ಮೂಲಕನೂ ಎಲ್ಲ ಮಂತ್ರಿಗಳಿಗೂ ಸಮೇತ ಹೇಳ್ತಾ ಇದ್ದೇನೆ, ಇಂಥವ್ರನ್ನು ಕಣ್ಣು ಕೂಡಲೇ ಮಟ್ಟ ಹಾಕಿ ಅಂತ. ಅದನ್ನು ದಯವಿಟ್ಟು ಅದನ್ನು ಮಾಡಿಕೊಡಿ ಅಂತ ಹೇಳಿ ಗ್ರಾಮಸ್ಥರ ಪರವಾಗಿ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ.
ಗ್ರಾಮದ ವಾಸಿಯಾದ ಬಂಗಾರಪ್ಪ ಬಿನ್ ಕೆರಿಯಪ್ಪ ಹಲವು ವರ್ಷಗಳಿಂದ ಗ್ರಾಮಸ್ಥರ ಮೇಲೆ ವಿನಾಕಾರಣ ಹಲ್ಲೆ, ಜೀವ ಬೆದರಿಕೆ ಹಾಕುತ್ತಾ ಬಂದಿರುತ್ತಾನೆ. ಈಗ ಏಪ್ರಿಲ್ 3ರಂದು ನಮ್ಮ ಗ್ರಾಮದ ರವಿ ಹೆಗಡೆ ಎಂಬುವವರ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಕತ್ತಿಯಿಂದ ಹಲ್ಲೆ ನಡೆಸಿ ಕೊಲೆಗೆ ಪ್ರಯತ್ನಿಸಿರುತ್ತಾನೆ. ಈ ಸಂಬಂಧ ರವಿ ಹೆಗಡೆ ಸಾಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಪ್ರಥಮ ಚಿಕಿತ್ಸೆಯನ್ನು ಪಡೆದು ಆರೋಪಿಯ ವಿರುದ್ಧ ದೂರನ್ನು ನೀಡಿರುತ್ತಾರೆ. ಇನ್ನು ಬಂಗಾರಪ್ಪ ಬಿನ್ ಕೆರಿಯಪ್ಪ ಹೆನಗೆರೆಗೆ ಇರುವ ಸಂಪರ್ಕ ರಸ್ತೆಯಲ್ಲಿ ಮುಳ್ಳನ್ನು ಹಾಕುವುದು, ರಸ್ತೆಯಲ್ಲಿ ಓಡಾಡುವ ಗ್ರಾಮಸ್ಥರಿಗೆ ವಿನಾಕಾರಣ ಅವಾಚ್ಯ ಶಬ್ದಗಳಿಂದ ಬೈಯುವುದು ಮಾಡುತ್ತಾ ನಿರಂತರವಾಗಿ ಗ್ರಾಮಸ್ಥರಿಗೆ ಕಿರುಕುಳ ನೀಡುತ್ತಾ ಬಂದಿದ್ದು, ಗ್ರಾಮಸ್ಥರು ಏಕಾಂಗಿಯಾಗಿ ಓಡಾಡಲು ಭಯ ಪಡುವಂತಹ ಶಾಂತಿಭಂಗ ಉಂಟು ಮಾಡುವ ವ್ಯಕ್ತಿಯನ್ನು ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು.
ಹೆನ್ಗೆರೆ ಗ್ರಾಮದ ಕೆಲವು ಸಾರ್ವಜನಿಕರು ಬಂದಿದ್ದರು. ಅಲ್ಲಿ ಒಬ್ಬ ವ್ಯಕ್ತಿಯಿಂದ ಸಾಕಷ್ಟು ಕಿರುಕುಳ ಆಗ್ತಾ ಇದೆ, ತೊಂದರೆ ಕೊಡ್ತಾ ಇದ್ದಾರೆ. ತಂತಿ ಮುಖ್ಯವಾಗಿ IBX ಬೇಲಿಯನ್ನು ಹಾಕ್ಕೊಂಡು ಶಾಲಾ ಮಕ್ಕಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಸಿಕ್ಕ ಸಿಕ್ಕವ್ರಿಗೆ ಹೊಡಿತಾರೆ, ಅದು ರಕ್ತ ಬರೋ ರೀತಿಯಲ್ಲಿ ಹೊಡಿತಾರೆ ಅನ್ನುವಂಥ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ಈ ಮೊದಲು ಸಾಕಷ್ಟು ಘಟನೆ ಆಗಿತ್ತಂದರೆ, ಬಟ್ ನಮ್ಮ ಪೊಲೀಸ್ ಗಮನಕ್ಕೆ ಅದು ಬಂದಂಗಿಲ್ಲ.
ಪ್ರತಿಭಟನೆಯಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕ್ರೆ, ಗ್ರಾಮಸ್ಥರಾದ ವೆಂಕಟರಮಣ ಭಟ್, ಗಣಪತಿ ಹೆನೆಗೆರೆ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. 9 live news, Sagara.